ಅವ್ರು ಯಾರಿಗೂ ನಮ್ಮನ್ನ ತೋರ್ಪಟ್ಟಿಲ್ಲ ಇದುವರೆಗೂ.
ಡೆತ್ ಹೋಗಿರೋರು ಸ್ನಾನ ಮಾಡಿಸ್ಬೇಕಾದ್ರೆ ಹೇಳ್ತಾ ಇದ್ದಾರೆ. ವಿಲ್ ಪ್ರಕಾರ ನೋಡಿದ್ರೆ ಇವ್ರು ಯಾರನ್ನೂ ಸಂಬಂಧಿಕರನ್ನ ಕರ್ಸಂಗೆ ಇರ್ಲಿಲ್ಲ ಅಂತ ಹೇಳ್ತಾರೆ ಸರ್. ಏನ್
ಅವರು ಯಾರು ಮುಟ್ಬಾರ್ದಂತೆ ಬಾಡಿನ, ಆ ಥರ ವಿಲ್ ಮಾಡಿದ್ದಾರಂತೆ. ಇದು ಸಂಬಂಧ ಬೆಲೆನೇ ಇಲ್ವಾ ಅಂತ ನನ್ನ
ನೋಡ್ಕೊಂಡಿದ್ದಾರೆ, ಬಟ್ ಇವ್ರ ಸಂಬಂಧ ಸ್ವಲ್ಪ ದೂರ ಮಾಡಿದ್ದಾರೆ. ಕರ್ಕೊಂಬರೋದು ಹಬ್ಬಕ್ಕೆ ಮಾತ್ರ ಕರ್ಕೊಂಬರೋದು, ಕರ್ಕೊಂಡು ಹೋಗೋದು ಇಷ್ಟು ಮಾಡಿದ್ದಾರೆ.
5 ನಿಮಿಷ ಸರ್.
ಬೇಸರ.
ಯಪ್ಪ ಉಮೇಶು, ಆ ಅಜ್ಜಿ ಕೈಲಿ ಮಾತಾಡ್ಬೇಕು ನಾವು ಸ್ವತಂತ್ರವಾಗಿ ಅಂದ್ರೆ ಕಾವಲು ಹಾಕೋರು ಯಾರಾದ್ರೂ ಒಬ್ರು ಹಿಂದಿರೋರು.
ಅವ್ರನ್ನ ಆಸ್ಪತ್ರೆಗೆ ಸೇರ್ಸಿದ್ರಲ್ಲ, ನಮ್ಗೆ ಅವಾಗ ಹೇಳ್ಬೇಕಿತ್ತು ಅವರು. ಇಲ್ಲ ಸರ್, ನಮ್ಗೆ ಗೊತ್ತಿಲ್ಲ, ನೆನ್ನೆ ಡೆತ್ ಆದ್ಮೇಲೆ ಗೊತ್ತಾಗಿರೋದು ನಮಗೆ.
ಮಣ್ಣಲ್ಲಿ ಮಣ್ಣಾದ Saalumarada Thimmakka ಅಂತ್ಯಕ್ರಿಯೆ ವೇಳೆ ಸಾಲುಮರದ ತಿಮ್ಮಕ್ಕನ ಕುಟುಂಬಸ್ಥರು ಪ್ರತ್ಯಕ್ಷ. ತಿಮ್ಮಕ್ಕ ಸಹೋದರಿ ಸಹೋದರ ಸೇರಿದಂತೆ ಕುಟುಂಬಸ್ಥರು ಭಾಗಿ. ನಮ್ಮನ್ನ ದೂರ ಮಾಡಿದ್ರು ಎಂದ ತಿಮ್ಮಕ್ಕ ಕುಟುಂಬಸ್ಥರು. ತಿಮ್ಮಕ್ಕ ದತ್ತುಪುತ್ರ ದೂರ ಮಾಡಿದ್ರು ಎಂದು ಆರೋಪ. ನಮ್ಮನ್ನ ಭೇಟಿ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ ಎಂದು ಆರೋಪ. ಮಣ್ಣಲ್ಲಿ ಮಣ್ಣಾಕಿದ್ದಾರೆ ವೃಕ್ಷ ಮಾತೆ Saalumarada Thimmakka. ಇನ್ನು Saalumarada Thimmakka ಅವರ ಅಂತ್ಯ ಸಂಸ್ಕಾರದ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರು ಪ್ರತ್ಯಕ್ಷರಾಗಿದ್ದಾರೆ. ತಿಮ್ಮಕ್ಕ ಅವರ ಸಹೋದರಿ ಹಾಗೆ ಸಹೋದರ ಸೇರಿದಂತೆ ಅವರ ಕುಟುಂಬಸ್ಥರು ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಆರೋಪವನ್ನ ಮಾಡಿದ್ದಾರೆ. Saalumarada Thimmakka ಅವರ ದತ್ತುಪುತ್ರ ವಿರುದ್ಧ ಆರೋಪವನ್ನ ಮಾಡಿದ್ದಾರೆ. ಉಮೇಶ್ ಅವರ ವಿರುದ್ಧ ನಮ್ಮನ್ನ ಉಮೇಶ್ ಅವರು ದೂರ ಮಾಡಿದ್ರು ಅಂತ ತಿಮ್ಮಕ್ಕ ಅವರ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಉಮೇಶ್ ಅವರು ನಮ್ಮನ್ನ ಭೇಟಿ ಮಾಡೋದಕ್ಕೆ ಬಿಡ್ತಾ ಇರ್ಲಿಲ್ಲ ಅಂತ ಸಾಲು ಸಾಲು ಆರೋಪಗಳನ್ನ ಮಾಡಿದ್ದಾರೆ. ಅಷ್ಟಕ್ಕೂ ಅವ್ರು ಏನಂದ್ರು ಬನ್ನಿ ನೋಡೋಣ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಅರ್ಜುನ್ ಅಂತ ಹೇಳಿ. ಸಾಲುಮರದ ತಿಮ್ಮಕ್ಕನ ತಂಗಿ ಮಗ ನಾನು.
ನೀವು ನಿಮ್ದು ಊರು ಸರ್?
ನಮ್ಮದು ಊರು ಬಂದು ಭೀಮಸಂದ್ರ. ನಾನು ತಿಮ್ಮಕ್ಕರ ತುಮಕೂರು.
ತುಮಕೂರು.
ತಿಮ್ಮಕ್ಕರ ತವ್ರ ಮನೇಲೇ ವಾಸವಾಗಿದ್ದೆ ನಾನು. ಅವರ ತಮ್ಮನ ಮಗಳನಾದ ನಾನು ಮದುವೆ ಆಗಿದ್ದೀನಿ, ಅಲ್ಲೇ ಇದ್ದೀನಿ.
ಇವ್ರು ಯಾರ್ಯಾರು ಸರ್? ಇವ್ರು
ಇವರು ನಮ್ಮ ಮಾವ, ನಮ್ಮ ಅಮ್ಮನ ಅಣ್ಣ.
ಇವರಾ?
ಹಾಂ, ಸಾಲ್ಮಾರ್ ತಿಮ್ಮಕ್ಕ ಅಜ್ಜಿಯ ತಮ್ಮ.
ತಮ್ಮ. ಏನು ಹೆಸರು ಸರ್ ಇವರು?
ಕೆಂಪಯ್ಯ ಅಂತ ಹೇಳಿ.
ಕೆಂಪಯ್ಯ. ಅವರು?
ಲಕ್ಷ್ಮಮ್ಮ ನಮ್ಮ ತಾಯಿ.
ಸಾಲುಮರ ತಿಮ್ಮಕ್ಕನ ತಂಗಿ.
ತಂಗಿ. ತಂಗಿ.
ಸ್ವಂತ ತಂಗಿ.
ಸ್ವಂತ ತಂಗಿ, ಬ್ಲಡ್ ರಿಲೇಷನ್.
ಹಾಂ ಹಾಂ ಓಕೆ. ಇವರೆಲ್ಲ ಕುಟುಂಬದವರು?
ಒಂದೇ ಕುಟುಂಬದವರು. ಪಬ್ಲಿಕ್ ಆಗಿಲ್ಲ ಇದು, ಯಾರಿಗೂ ಹೇಳ್ಕೊಂಡಿಲ್ಲ. ಏನಾಗಬಹುದು ಮುಂದಿನ ಒಂದು ಸಮಸ್ಯೆ ಏನಾಗಬಹುದು ಅಂತ ಇದುವರೆಗೂ ಅವ್ರು ಯಾರಿಗೂ ನಮ್ಮನ್ನ ತೋರ್ಪಟ್ಟಿಲ್ಲ ಇದುವರೆಗೂ.
ಸರ್ ಈಗ ಜಸ್ಟ್ ಹೇಳಿದ್ರು ಸರ್, ಸ್ನಾನಕ್ಕೆ ಅವ್ರಿಗೆ ಡೆತ್ ಹೋಗಿರೋರು ಸ್ನಾನ ಮಾಡಿಸ್ಬೇಕಾದ್ರೆ ಹೇಳ್ತಾ ಇದ್ದಾರೆ. ವಿಲ್ ಪ್ರಕಾರ ನೋಡಿದ್ರೆ ಇವ್ರು ಯಾರನ್ನೂ ಸಂಬಂಧಿಕರನ್ನ ಕರ್ಸಂಗೆ ಇರಲಿಲ್ಲ ಅಂತ ಹೇಳ್ತಾರೆ ಸರ್.
ಇಲ್ಲ ಆದ್ಮೇಲೆ ಏನು ಇದು ಮಾಡಂಗಿಲ್ವಾ? ಸಂಬಂಧನೇ
ಮಾತಾಡಂಗೆ ಇಲ್ವಂತೆ ಸರ್.
ಏನು ಇಲ್ಲ ಆಗಿದೆ ಸರ್?
ಏನು
ಅವರು ಯಾರು ಮುಟ್ಬಾರ್ದಂತೆ ಬಾಡಿನ, ಆ ಥರ ವಿಲ್ ಮಾಡಿದಾರಂತೆ. ಇದು ಸಂಬಂಧ ಬೆಲೆನೇ ಇಲ್ವಾ ಅಂತ ನನ್ನ ಒಂದು.
Saalumarada Thimmakka ನವರಿಗೆ ಮಕ್ಕಳಿರಲಿಲ್ಲ ಸರ್. ಅವಾಗ ಇವ್ರ ತಂಗಿ ಮಗ ಅವ್ರನ್ನ ಕರ್ಕೊಂಡೋಗಿ ಸಾಕಿದರು. ಸಾಕಿ ಅವ್ರು ಇನ್ನು 8-10 ವರ್ಷ ಸಾಕಿದ ಮೇಲೆ ಇವರು ಇದಾಗ್ದೇನೆ ಅವ್ರು ಬಂದು ಉಮೇಶ್ ಅವರು ಒಳಗೊಳಗೆ ಬಂದು
ಒಳಗಿದ್ದಂಗೆ ಅವರು ಒಳಗಿದ್ದಂಗೆ ಬಂದು ಸೇರ್ಕೊಂಡು
ಅವ್ರ ಜೊತೆಯಾಗಿ ಅಜ್ಜಿ ಜೊತೆಯಾಗಿ ಅಜ್ಜಿ ಜೊತೆಲೇ ಉಳ್ಕೊಂಬಿಟ್ರು ಅವರು.
ಪೇಪರಲ್ಲಿ ನೋಡಿ ಬಂದು
ಅಜ್ಜಿ ಚೆನ್ನಾಗಿ ನೋಡ್ಕೊಂಡು, ಅದರಲ್ಲಿ ಏನು ತೊಂದರೆ ಇಲ್ಲ ಸರ್, ನೋಡ್ಕೊಂಡಿದ್ದಾರೆ.
ಚೆನ್ನಾಗಿ ನೋಡ್ಕೊಳ್ತಿದ್ರು.
ಬಟ್ ಇವ್ರ ಸಂಬಂಧ ಸ್ವಲ್ಪ ದೂರ ಮಾಡಿದ್ದಾರೆ. ಕರ್ಕೊಂಬರೋದು ಹಬ್ಬಕ್ಕೆ ಮಾತ್ರ ಕರ್ಕೊಂಬರೋದು, ಕರ್ಕೊಂಡು ಹೋಗೋದು ಇಷ್ಟು ಮಾಡಿದ್ದಾರೆ.
5 ನಿಮಿಷನೂ ಇರ್ಸ್ಕೊಂತಿರ್ಲಿಲ್ಲ ಸರ್.
ಬೇಸರ ಒಂದಿನ ಬಿಡ್ತಿರ್ಲಿಲ್ಲ. ತವ್ರ ಮನೆ ಇವ್ರದ್ದು, ತವ್ರ ಮನೆ.
ಮಾತಾಡಕ್ಕೆ ಬಿಡ್ತಿಲ್ಲ. ನೀವು ಮಾತಾಡ್ಬೇಕು ನಮ್ಮ ಅಮ್ಮನ ಕೈಲಿ ಅಂದ್ರೆ ಕಾವಲು ಹಾಕೋರು ಅವರು.
ಯಾರು?
ಅಯ್ಯಪ್ಪ ಉಮೇಶು ಆ ಅಜ್ಜಿ ಕೈಲಿ ಮಾತಾಡ್ಬೇಕು ನಾವು ಸ್ವತಂತ್ರವಾಗಿ ಅಂದ್ರೆ ಕಾವಲು ಹಾಕೋರು. ಯಾರಾದ್ರೂ ಒಬ್ರು ಹಿಂದಿರೋರು.
ಹಾಕಿದ್ರು ಸರ್.
ಏನ್ ಹೇಳ್ಕೊಡ್ತಾರೋ ಏನ್ ಮಾಡ್ತಾರೋ ಅಂತ. ಏನಿಲ್ವಲ್ಲ ಅಂತ ಬೇಸರ ಏನಿರ್ಲಿಲ್ಲ.
ಆಸ್ಪತ್ರೆ ಸೇರ್ಸಿದ್ರಲ್ಲ ಸರ್, ಅವಾಗ ನಮ್ಗೆ ಹೇಳ್ಬೇಕಿತ್ತು ಸರ್ ಅವರು.
ಒಂದ್ ಫೋನ್ ಮಾಡ್ಬೋದಾಯ್ತಲ್ಲ.
ಅವ್ರನ್ನ ಆಸ್ಪತ್ರೆ ಸೇರ್ಸಿದ್ರಲ್ಲ, ನಮ್ಗೆ ಅವಾಗ ಹೇಳ್ಬೇಕಿತ್ತು ಅವರು. ಇಲ್ಲ ಸರ್, ನಮಗೆ ಗೊತ್ತಿಲ್ಲ, ನೆನ್ನೆ ಡೆತ್ ಆದ್ಮೇಲೆ ಗೊತ್ತಾಗಿರೋದು ನಮಗೆ.
ಗೊತ್ತಾಗಿರೋದು.
ಅದೇ ನಾವೇನು ಫಂಕ್ಷನ್ಗೂ ನಾವು ಹೇಳಿದ್ರೆ ಬರ್ತಿದ್ರು, ಬಟ್ ಅವರು ನಮ್ಗೇನು ಫಂಕ್ಷನ್ಗೆ ಹೇಳ್ತಿರ್ಲಿಲ್ಲ.
ಇಲ್ಲಿ ಕಲಾಗ್ರಾಮದಲ್ಲಿ ಈ ಸ್ಮಾರಕ ಈ ಸಾರಿ ಆಗದೇ ಇದ್ದರೆ ಇಲ್ಲಿ ಯಾರು ಇನ್ನು ಇಲ್ಲಿ ಬಂದು ಯಾವುದೇ ಬಾಡಿ ಆದರೂ ಹಾಕ್ಬಾರ್ದು ಅಂತ ನನ್ನ ಆಗ್ರಹ. ಯಾಕೆ ಅಂದರೆ ಇಲ್ಲಿ you are ಅನಂತಮೂರ್ತಿದು ಹಾಕಿದ್ದಾರೆ, ಸಿದ್ಧಲಿಂಗವ್ರದ್ದು ಹಾಕಿದ್ದಾರೆ, GS Shivarudrappa, ಯಾವುದು ಡೆವಲಪ್ ಮಾಡಿಲ್ಲ. ಅಟ್ಲೀಸ್ಟ್ ಸಾಲುಮರದ ತಿಮ್ಮಕ್ಕರು ಆ ವೃಕ್ಷ ದೇವತೆ ಅಂತ ಅವ್ರ ಹೆಸರು ಪಡೆದಿದ್ದಾರೆ. ಅವ್ರ ಹೆಸರು ಉಳ್ಸೋಕ್ಕೋಸ್ಕರ ಆದರೂ ಅಟ್ಲೀಸ್ಟು ಸ್ಮಾರಕ ಕಟ್ಟಿ ಅವ್ರಿಗೊಂದು ಒಳ್ಳೆ ಬೆಲೆ ಕೊಡಬೇಕು ಅಂತ ಸರ್ಕಾರದವ್ರನ್ನ ಇಲ್ಲಿರೋ ಪಬ್ಲಿಕ್ಕೆಲ್ಲ ಕೇಳ್ತಾರೆ. ಈ ಥರ ಸ್ಮಾರಕ ಏನೋ ಮಾಡಿದ್ರೆ ಈ ಥರ ತಂದು ಇಲ್ಲಿ ಹಾಕ್ಬಾರ್ದು ಅಂತ ನಾವು ಕೈ ಮುಗಿದು ಕೇಳ್ಕೊಂತೀವಿ ಸರ್ಕಾರನ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.